ಚಿನ್ಮಯಿ ಶೆಟ್ಟಿ ಆಕೆಯನ್ನು ಮೃತಳಾಗಿದ್ದಾಳೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಅವರಿಗೆ 25 ಲಕ್ಷಗಳ ಒಂದು ಹಣವನ್ನು ನೀಡೋದಕ್ಕೆ ಸೂಚನೆ ನೀಡಿತ್ತು. ಸರ್ಕಾರದ ಆದೇಶ ಬಂದಿದೆ. ಈ
ಆ್ಯಕ್ಚುಲಿ DCM ಆಫೀಸಿಂದ ಫೋನ್ ಮಾಡಿದರು ನನಗೆ, ನಾನು ಬರ್ತೀನಿ ಅಲ್ಲಿ ನಿಮ್ಮ ಮನೆಗೆ ಅಂತ.
ಹಾಂ ಹಾಂ
ನಾನು ಇಲ್ಲ, ನಾನು ಹುಬ್ಳಿಯಲ್ಲಿ ಖಾಲಿ ಆಗಿದೆ, ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದೆ.
ಹಾಂ ಹಾಂ ಬಾಡಿ ಎಲ್ಲ ಅಲ್ಲೇ ಬೆಂಗಳೂರಲ್ಲೇ ಇದೆಯಾ?
ಹಾಂ, ಬೆಂಗಳೂರಲ್ಲಿ ಬನಶಂಕರಿ ಕ್ರಿಮಿಟೋರಿಯಂ.
ಹಾಂ ಹಾಂ
ಬಾಡಿ ಅವತ್ತು ರಾತ್ರಿ 2 ಗಂಟೆಗೆ
ಕೊಟ್ರಾ?
ಅಲ್ಲಿ ಟೋಟಲ್ RCBದು ಒಂದು 5 ಜನ ಇತ್ತು.
ಹ್ಞೂ ಹ್ಞೂ
ಇದು ವಿಕ್ಟೋರಿಯಾ ಹಾಸ್ಪಿಟ್ಲ್ ಮಾಡಿದ್ದು, ಬಾಕಿದೆಲ್ಲ ಬೌರಿಂಗ್ ಹಾಸ್ಪಿಟಲ್.
ಬೌರಿಂಗಲ್ಲಿ. ಹಾಂ ಹಾಂ. ಆ ದಿನ ಎಲ್ಲರೂ ಹೇಳಿದ್ರಲ್ಲ, ಬೇಗ ಬೇಗ ಮಾಡಿ ರಾತ್ರಿನೇ ಅಂತ. ಮೊನ್ನೆ ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ನಡೆದ ಸಂದರ್ಭದಲ್ಲಿ ಹೆಬ್ರಿ ತಾಲೂಕಿನ ಇಲ್ಲಿ ಕುಚ್ಚೂರು ಗ್ರಾಮದ ಒಂದು ಹುಡುಗಿ ಚಿನ್ಮಯಿ ಶೆಟ್ಟಿ ಆಕೆಯನ್ನು ಮೃತಳಾಗಿದ್ದಾಳೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಅವರಿಗೆ 25 ಲಕ್ಷಗಳ ಒಂದು ಹಣವನ್ನು ನೀಡೋದಕ್ಕೆ ಸೂಚನೆ ನೀಡಿತ್ತು. ಸರ್ಕಾರದ ಆದೇಶ ಬಂದಿದೆ. ಈ
ಮೇಡಮ್.